ಸರ್, ಇದಾದ್ಮೇಲೆ ನೀವು ಒಂದಷ್ಟು ದಿನ ಆದ್ಮೇಲೆ ನೀವು SERIAL ಬರ್ತೀರಾ, ಒಬ್ಬ ನಾಯಕ ನಟನಾಗಿ ಕೆಲಸ ಮಾಡಿರ್ತೀರಾ. ಬಟ್ ಇದ್ದಕ್ಕಿದ್ದಂಗೆ SERIAL ಹೇಗೆ ಸ್ಟಾರ್ಟ್ ಆಯ್ತು? ನೀವು ಹೇಗೆ ಡಿಸೈಡ್ ಮಾಡಿದ್ರಿ SERIAL ಮಾಡ್ಬೇಕು?
ಕಷ್ಟ ಇತ್ತದು, ಡಿಸೈಡ್ ಮಾಡೋದು ಸುಲಭ ಇರ್ಲಿಲ್ಲ. ಆಮೇಲೆ ನಾನು ಸಾಕ್ಷ್ಯಚಿತ್ರ ಮಾಡ್ತಾ ಇದ್ದೆ ಅವಾಗ, ಹಾಗಾಗಿ ದಯವಿಟ್ಟು. ಆಮೇಲೆ ನನಗೆ ತುಂಬಾ ಆಫರ್ಸ್ಗಳು ಬರೋದು ಕೂಡ, SERIAL ಮಾಡ್ತೀರಾ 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 ಅಂತ. ನಾನು ದಯವಿಟ್ಟು ಕ್ಷಮಿಸಿ, ಒಂದು ಸಿನಿಮಾದವರು SERIAL ಮಾಡಿದ್ರೆ ಅದು ಸ್ವಲ್ಪ ಒಂದು ಮೆಟ್ಲು ಕೆಳಗಡೆ ಇಳ್ದಂಗೆ ಅಂತಾನೆ ತುಂಬಾ ಜನ ಹೇಳೋರು, ಬೇಡ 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 ಅಂತಾನೆ ನನಗೆ ಹೇಳೋರು. ಅದರ ಜೊತೆಗೆ ನಾನು ಸಾಕ್ಷ್ಯಚಿತ್ರ ಮಾಡ್ತಾ ಇದ್ದೆ, ಹಾಗಾಗಿ ಸಮಯನೂ ಇರ್ತಿರ್ಲಿಲ್ಲ ನಮ್ಗೆ. ಹಾಗಾಗಿ ಜೊತೆ ಜೊತೆಲಿ ಬಂದಾಗ ನಾನು ದಯವಿಟ್ಟು ಕ್ಷಮಿಸಿ, ನೀವು ಬಂದಿದ್ದೀರಿ ತುಂಬಾ ಸಂತೋಷ, ಯಾಕಂದ್ರೆ ಒಂದು ಕೆಲಸ ತಗೊಂಡು ಬಂದಿದ್ದೀರಿ, ಹಾಗಾಗಿ ತುಂಬಾ ನಾನು ಗೌರವದಿಂದ ಅವ್ರಿಗೆ ಹೇಳಿದೆ, ತುಂಬಾ ಧನ್ಯವಾದಗಳು, ಆದ್ರೆ ದಯವಿಟ್ಟು ಕ್ಷಮಿಸಿ, ನಾನು ಸಾಕ್ಷ್ಯಚಿತ್ರದಲ್ಲಿ ನಾನು ತೊಡಗಿಸ್ಕೊಂಡಿದ್ದೀನಿ, ನನಗೆ ಸಮಯ ಸಿಗಲ್ಲ, ದಯವಿಟ್ಟು ಕ್ಷಮಿಸಿ ಅಂತ. ಮತ್ತೆ ಬಂದ್ರು ಅವರು ಎರಡನೇ ಸಲ, ಇಲ್ಲ ನೀವು ಇಲ್ಲದೆ ಇದ್ರೆ ನಾವು ಮಾಡೋದೇ ಇಲ್ಲ ಇದು. ಆಮೇಲೆ ನನ್ನ ತಾಯಿಯವರು ಅದನ್ನ ಮರಾಠಿ SERIAL ನೋಡ್ತಾ ಇದ್ರು, ಅವರು ಹೇಳಿದ್ರು. ಆಮೇಲೆ ನಾನು ಹೋಗ್ತಾ ಬರ್ತಾ ನೋಡ್ತಾ ಇದ್ದೆ, ತುಂಬಾ ಚೆನ್ನಾಗಿತ್ತು. ನಾಯಕ ನಟನೆ ಅದರಲ್ಲಿ ವಿಲನ್ ಆಗ್ತಾನೆ ಅನ್ನೋದು ನನಗೆ ತುಂಬಾ ಖುಷಿ ಕೊಡ್ತು. ನಾನು ರಂಗಭೂಮಿಯಲ್ಲಿ ಸಾಕಷ್ಟು ವಿಲನ್ ಪಾತ್ರಗಳನ್ನು ಮಾಡಿದ್ದೀನಿ, ಆದ್ರೆ ತೆರೆ ಮುಂದೆ ನಾನು ಮಾಡೋದಕ್ಕೆ ಅವಕಾಶ ಸಿಕ್ಕಿರ್ಲಿಲ್ಲ. ಇಲ್ಲೊಂದು ಅವಕಾಶ ಸಿಕ್ತಿದೆ, ಅದು ಒಂದಿತ್ತು. ಆಮೇಲೆ ನನ್ನ ಮಗಳು ಹೇಳಿದ್ಲು ನನಗೆ, ಆಕೆ ಹೇಳಿದ್ರು ನೀವು ಮಾಡಿ ಇದನ್ನ ಅಂತ. ಸರಿ ಅಂತ ಮಾಡಿದೆ. ಅದು ಎಲ್ಲೋ ಕರ್ಕೊಂಡು ಹೋಯ್ತು ನನ್ನ.
ಸರ್, ಕರ್ನಾಟಕ ಟೆಲಿವಿಷನ್ ನಲ್ಲಿ ಒಂದು ಮೇಕಿಂಗ್ ನೇ ಚೇಂಜ್ ಮಾಡೋದು ಸರ್, ಏನ್ ಮೇಕಿಂಗ್ ಪ್ರೊಸೆಸ್ ಇತ್ತು ಅದನ್ನೇ ಚೇಂಜ್ ಮಾಡುದು, ಹೈಯೆಸ್ಟ್ TRP ಸಿಕ್ತು, ಹೈಯೆಸ್ಟ್ ವ್ಯೂವರ್ಶಿಪ್ ಸಿಕ್ತು. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ದೇವರ ಅನುಗ್ರಹ ಅದು, ದೇವರ ಅನುಗ್ರಹನೇ. ಪ್ರತಿಯೊಬ್ರು ಶ್ರಮ ವಹಿಸ್ತಾರೆ, ಚೆನ್ನಾಗಿ ಆಗ್ಲೇಬೇಕು ಅನ್ನೋದ್ರ ದೃಷ್ಟಿಯಲ್ಲಿ ಪ್ರಯತ್ನ ಪಡ್ತಾರೆ, ಏನೇ ಕೆಲಸ ಮಾಡಿದ್ರು ಕೂಡ. ಆದ್ರೆ ಇಷ್ಟರ ಮಟ್ಟಿಗೆ ಯಶಸ್ಸು ಸಿಗಬೇಕು ಅಂತಂದ್ರೆ ಅದು ಅದಕ್ಕೆ ದೇವರ ಅನುಗ್ರಹನೇ ಬೇಕು. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು, ಗಂಡಸರು, ಹೆಂಗಸರು ಎಲ್ಲರೂ ಅದನ್ನ ನೋಡ್ತಾ ಇದ್ರು ಅಂತಂದ್ರೆ, ನನಗೆ ಸುಮಾರು ಸಲ ಅನ್ಕೋತೀನಿ ನಾನು, ಚಿಕ್ಕ ಮಕ್ಕಳು ಏನ್ ನೋಡ್ತಾ ಇದ್ರು ಅದರಲ್ಲಿ, ಒಬ್ಬ ಹಿರಿಯ ವ್ಯಕ್ತಿಯ ಒಂದು ಪ್ರೇಮ ಕಥೆ ಅದು, ಅವರೇನ್ ನೋಡ್ತಾ ಇದ್ರು ಅದರಲ್ಲಿ ಗೊತ್ತಿಲ್ಲ, ಬಟ್ ಅವ್ರು ನೋಡ್ತಾ ಇದ್ರು, ಇಷ್ಟಪಡ್ತಾ ಇದ್ರು. ಯಾಕೆ ಯಾಕೆ ಇಷ್ಟಪಡ್ತಾ ಇದ್ರು? ದೇವರ ಅನುಗ್ರಹ.
ಸರ್, ಅದಾದ್ಮೇಲೆ ಈ SERIAL ಗೆ ಈ SERIAL ನೀವು ಶೂಟಿಂಗ್ ಮಾಡ್ಬೇಕಾದ್ರೆ ಬಸವನಗುಡಿಲಿ ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲ, ಆಮೇಲೆ ಆಮೇಲೆ ನಿಮ್ಗೆ ಪ್ರಾಬ್ಲಮ್ ಆಗೋಯ್ತು. ಏನಕಂದ್ರೆ ಅಲ್ಲಿರೋ ಕಾಲೇಜ್ ಹುಡುಗಿರೆಲ್ಲ ನಿಮ್ಮ ಹತ್ರ ಬಂದು ಆಟೋಗ್ರಾಫ್, ಸೆಲ್ಫಿ ಎಲ್ಲ ತಗೊಳೋದಕ್ಕೆ ಬರ್ತಾ ಇದ್ರು. ಸೊ ಶೂಟಿಂಗೇ ನಿಲ್ಲುವಂತ ಪರಿಸ್ಥಿತಿಗಳು ಕೂಡ ಬಂದಿದೆ ನಿಮ್ಗೆ ಆ ಟೈಮಲ್ಲಿ. ಸೊ ಆ ಪ್ರೀತಿ, ಆ ಗೌರವ,
This is new to me. ಇದನ್ನ ಯಾರು ಕೇಳಿಲ್ಲ ಪ್ರಶ್ನೆ, ಹೇಗೆ ಗೊತ್ತಿದ್ದು?
ಅದೇ ನಮ್ ಸೋರ್ಸ್ ಇದಾರಲ್ಲ ಮಾಲ್ತೇಶ್ ಇವಾಗಿಲ್ಲ.
ಓಕೆ ಓಕೆ, ತಲೆ ಬಾಗ್ತೀನಿ. ಯಾಕಂತಂದ್ರೆ ಆ ಒಂದು ಪ್ರೀತಿ ಸಿಗೋದಿದೆಯಲ್ಲ, ಎಲ್ರಿಗೂ ಸಿಗಲ್ಲ ಅದು, ಎಲ್ರ ಪಾಲಿಗೂ ಅದು ಬರಲ್ಲ.
ಹ್ಮ್ ಹ್ಮ್
ಅದು ಸಿಕ್ತು ನನಗೆ, ಅದು ಬಹಳ ಸಂತೋಷ. ನನಗೆ ತಲೆ ಬಾಗ್ತೀನಿ.
ಹ್ಮ್
ಆದ್ರೆ ಆ ಪ್ರೀತಿ ಬೇರೆ ತರದ ಪ್ರೀತಿ, ಅದು ನಿಷ್ಕಲ್ಮಶವಾದಂತ ಪ್ರೀತಿ, ಅಥವಾ ಕಲ್ಮಶ ಅಂತಂದ್ರೆ ಅನ್ನೋದಕ್ಕಿಂತ ಅಥವಾ ಬೇರೆ ತರದ ಆಕರ್ಷಣೆ ಇಲ್ಲದೆ ಇರೋ ಪ್ರೀತಿ ಅದು.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಅಭಿಮಾನದ ಒಂದು ಪ್ರೀತಿ ಇದು,
ಹ್ಮ್
ನಿಸ್ವಾರ್ಥ ಪ್ರೀತಿ.
ಹ್ಮ್.
ಆ ಪ್ರೀತಿಗೆ ತಲೆ ಬಾಗ್ತೀನಿ ನಾನು.
ಸರ್, ಎಲ್ಲ ಚೆನ್ನಾಗಿ ನಡೀತಾ ಇರುತ್ತೆ. ಅದಾದ್ಮೇಲೆ ನಿಮ್ ಮೇಲೆ ಒಂದು ಆಪಾದನೆ ಬರುತ್ತೆ. ಅದು ಎಷ್ಟರ ಮಟ್ಟಕ್ಕೆ ಹೋಗುತ್ತೆ ಅಂದ್ರೆ ನಿಮ್ಮನ್ನ ಬ್ಯಾನ್ ಮಾಡ್ಬೇಕು ಅನ್ನೋ ಅಷ್ಟು ಮಟ್ಟಿಗೆ. ಈ ನಾಲ್ಕು ಗೋಡೆಗಳ ಮಧ್ಯೆ ಇರ್ಬೇಕಾದಂತ ಒಂದು ವಿಷಯ ಅವರು ಇಡೀ ಕರ್ನಾಟಕಕ್ಕೆ ಬಂದು ತಿಳಿಸ್ತಾರೆ, ನಿಮ್ಮ ಮೇಲೆ ಆಪಾದನೆಗಳು ಮಾಡ್ತಾರೆ. ಆಪಾದನೆಗಳು ಕೇಳಿದಾಗ ಎಲ್ಲೋ ಒಂದ್ ಕಡೆ ಎಲ್ರಿಗೂ ಅನ್ಸಿದ್ದು ಇಷ್ಟೆಲ್ಲ ಇಲ್ಲ, ಇದ್ ಎಕ್ಸಾಗರೇಟ್ ಮಾಡೇ ಹೇಳ್ತಾ ಇರೋದು ಇದನ್ನ ಅಂತ. ಸೊ ಏನಕ್ಕೆ ಸರ್ ಅದೇ ಏನಕ್ಕಾಯ್ತು ಸರ್ ಅದಾದ?
ಅವ್ರನ್ನ ಕೇಳಿ, ಅವ್ರು ಯಾಕೆ ಈ ತರ ಮಾಡಿದ್ರು ಅವ್ರನ್ನ ಕೇಳ್ಬೇಕು.
ಅಲ್ಲ, ನಾನು ಇದನ್ನೇನಕ್ಕೆ ಕೇಳಿದೆ ಅಂದ್ರೆ ನೀವು ಸ್ಟಾರ್ ಆಗಿರೋರು, so you are able to handle, ಅದರಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಯ್ತು. ಬಟ್ ಎಷ್ಟೊಂದ್ ಜನ ನ್ಯೂ ಕಮರ್ ಆಗಿರ್ಬೋದು, ಏನೋ ಬ್ಯಾಕ್ ಗ್ರೌಂಡ್ ಇಲ್ದೇ ಇರೋರು ಆಗಿರ್ಬೋದು, ಅವ್ರಿಗೆ ಈ ತರ ಆದಾಗ ಅವ್ರ ಲೈಫೇ ಹಾಳಾದಂಗೆ, ಅವ್ರ ಕೆರಿಯರೇ ಮುಗ್ದಂಗೆ.
ಅವ್ರು ಮಾಡ್ತಾ ಇರ್ಲಿಲ್ಲ ಅದನ್ನ.
ಓಕೆ, ಇದು ನಿಮ್ ಫ್ಯಾಮಿಲಿ, ನೀವೊಂಥರ ನಿಮ್ ಫ್ಯಾಮಿಲಿ ಅಂತ ಟಾರ್ಗೆಟ್ ಮಾಡಿದ್ದಾರೆ.
ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಅದು ನಮ್ ಫ್ಯಾಮಿಲಿ ಅನ್ನೋದಕ್ಕಿಂತ ಗೊತ್ತಿಲ್ಲ, ಅವ್ರನ್ನ ಕೇಳ್ಬೇಕು ನಾವು, ಅವ್ರನ್ನ ಕೇಳ್ಬೇಕು.
ಅದಾದ್ಮೇಲೆ ನೀವು ನೆಕ್ಸ್ಟ್ SERIAL ಹೋಗ್ತೀರಾ, ಸೂರ್ಯವಂಶ ಅಂತ, ಎಸ್ ನಾರಾಯಣ್ ಅವರು ಡೈರೆಕ್ಟ್ ಮಾಡ್ಬೇಕಾಗಿರುತ್ತೆ. ಅಲ್ಲೂ ಕೂಡ ಅವ್ರು ಬಂದು ಅಡೆ ತಡೆಗಳು ಮಾಡ್ತಾರೆ.
ಅದೇ ಅವ್ರದ್ದು
ಆ ಗ್ರಡ್ಜ್ ಏನಕ್ಕೆ ಸರ್ ಅಷ್ಟೊಂದು ಗ್ರಡ್ಜ್ ಏನಕ್ಕೆ?
ಅದು ಇವೆಲ್ಲ ಅವರನ್ನೇ ಕೇಳ್ಬೇಕು, ಯಾಕಿದು ನನಗ್ ಗೊತ್ತಿಲ್ಲ, ಇಷ್ಟೊಂದೆಲ್ಲ ಯಾಕೆ ನನಗ್ ಗೊತ್ತಿಲ್ಲ. ನಾನು ಅದಕ್ಕೆ ನನ್ನ ಮೀಡಿಯಾ ಪ್ರೆಸ್ ಮೀಟ್ ಅಲ್ಲೇ ನಾನು ಹೇಳಿದೆ ಅವ್ರಿಗೆ, ಬಿಟ್ಬಿಡಿ ಅದನ್ನ, ಆಗಿದ್ದಾಗೋಯ್ತು.
ಹ್ಮ್
ನಮ್ಮೆಲ್ಲರಿಗಿಂತ ದೊಡ್ಡದು SERIAL, ಪ್ರಾಜೆಕ್ಟು, ಧಾರಾವಾಹಿ ಮುಖ್ಯ.
ಹ್ಮ್
ಜನಗಳಿಗೆ ರಸಭಂಗ ನಾವು ಮಾಡಬಾರ್ದು, ಅಭಿಮಾನಿಗಳಿಗೆ ಇದು ಬೇಕಾಗಿಲ್ಲ, ಹಿಂದೆ ಏನಾಗಿರೋದು ಬಿಟ್ಬಿಡಿ.
ಹ್ಮ್ ಹ್ಮ್
ಆ ನಿರ್ದೇಶಕರು ಏನ್ ಮಾತಾಡಿದ್ರು, ಏನ್ ಇದು ಮಾಡಿದ್ರು ಅದು ನನಗ್ ಬೇಕಾಗಿಲ್ಲ, ಅವರೇ ಇರ್ಲಿ, ನಾನು ಯಾರು ಹೊಟ್ಟೆ ಮೇಲೆ ಹೊಡೆಯಲ್ಲ, ಹೊಡಿಲೇಬಾರದು.
ಹ್ಮ್
ಅವರೇ ಬಂದು ನಿರ್ದೇಶನ ಮಾಡ್ಲಿ, ನಾನು ಮಾಡ್ತೀನಿ.
ಹ್ಮ್
2 ತಿಂಗಳಲ್ಲಿ ಮುಗಿದೇ ಹೋಗುತ್ತೆ ಧಾರಾವಾಹಿ, ಒಂದು ಕ್ಲೈಮ್ಯಾಕ್ಸ್ ಶೂಟ್ ಆಗೋಗುತ್ತೆ, ಮುಗಿದೇ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ಒಳ್ಳೆ SERIAL, ಒಂದು ಒಳ್ಳೆ ಧಾರಾವಾಹಿ,
ಹ್ಮ್ ಹ್ಮ್
ಅದೇ ಹೆಸರು ಇಟ್ಕೊಂಡೇ ಅದು ಮುಗಿಬೇಕು.
ಹ್ಮ್
ಆಮೇಲೆ ಜನ ನೋಡ್ತಾ ಇದ್ದಾರೆ, ಅವ್ರಿಗೆ ರಸಭಂಗ ಮಾಡಬಾರ್ದು.
ಹ್ಮ್ ಹೌದು.
ನಾಳೆ ಕರ್ಸಿ, ನಾಳೆ ಬಂದು ಮಾಡ್ತೀನಿ ನಾನು, ಮುಗಿಸ್ತೀನಿ ಅದನ್ನ ಅಂತಾನೆ ಹೇಳ್ದೆ ನಾನು.
ಹ್ಮ್
ಅವ್ರು ಕರೆಸ್ಲೇ ಇಲ್ಲ. ನನಗ್ ದುರಹಂಕಾರ ಅಂದ್ರು ಅವರು.
ಹ್ಮ್
ಅಲ್ಲಿ ಯಾರ ದುರಹಂಕಾರ ಇತ್ತು ಅಂತ ಜನಗಳಿಗೆ ಗೊತ್ತಾಯ್ತು.
ಹ್ಮ್
ಅದು ಯಾಕಂದ್ರೆ ನಾನ್ ಬರ್ತೀನಿ ಅಂತ ಹೇಳಿದ್ನಲ್ಲ, ನಾನು ಯಾತಕ್ ಸೆಟ್ಟಿಂದ ಆಚೆ ಬಂದೆ ಅಂತಾನೆ ನನ್ ಜನಗಳಿಗೆ ಗೊತ್ತು.
ಹೌದು.
ನಾನು ನನಗೆ ದೊಡ್ಡ ಚೇರ್ ಹಾಕಿಲ್ಲ ಅಂತ ನಾನೇನ್ ಹೇಳಿಲ್ಲ. ಸ್ಕ್ರಿಪ್ಟ್ ಚೆನ್ನಾಗಿ ಮಾಡ್ರಯ್ಯ ಅಂತ ಹೇಳಿದೆ. ಸರಿ ಮಾಡಿ ಮಾಡಿ, ಲಾಜಿಕ್ ಇರೋದನ್ನ ಮಾಡಿ. ಹಿಂದೆ ಹೇಳಿದ್ದೇ ಬೇರೆ, ಇವಾಗ ಹೇಳಿದ್ದೇ ಬೇರೆ, ಹಿಂದೆ ಅದಕ್ಕೂ ತದ್ವಿರುದ್ಧವಾಗಿರ್ತಕ್ಕಂಥ ವಿಷಯ ಹೇಳ್ತಾ ಇದ್ದೀನಿ, ಪಾತ್ರನೇ ಬದಲಾಗ್ತಾ ಇದೆ, ನೋಡ್ಕೊಂಡು ಮಾಡಿ. ಸಮಯ ನೀವಾದ್ರೂ ತಗೊಂಡ್ ಮಾಡಿ, ಇಲ್ಲ ನಮಗಾದ್ರೂ ಸಮಯ ಕೊಡಿ, ಇಲ್ಲಿ ಚೇಂಜ್ ಮಾಡ್ಬೇಕೆ. ಅವ್ರದ್ದು ಧೋರಣೆನೇ ಬೇರೆ, ಇನ್ನೆಲ್ಲದೋ ಮರ್ತ್ಬಿಡ್ತಾರೆ ಜನ, ಅಥವಾ ಇದೊಂದು ಹಂತ, ಇದರ ಹಿಂದೆ ಒಂದಿಷ್ಟು ಸೀರಿಯಲ್ಗಳನ್ನ ಮಾಡಿದ್ವಿ, ಇದರ ಮುಂದೆ ಇದಾದ್ಮೇಲೆ ಒಂದಿಷ್ಟು ಧಾರಾವಾಹಿಗಳನ್ನ ಮಾಡ್ಕೊಂಡು ಹೋಗ್ತೀವಿ, ಈ ತರದ ಧೋರಣೆ ಇದ್ರೆ ಕಷ್ಟ. ಪ್ರತಿಯೊಂದು ಧಾರಾವಾಹಿ ಅಥವಾ ಪ್ರತಿಯೊಂದು ಯೋಜನೆ ನಾವ್ ಏನ್ ಮಾಡ್ತೀವೋ ಜೀವನದಲ್ಲಿ, ಏನ್ ಬೇಕಾದ್ರೂ ಮಾಡಿದ್ರು, ಪ್ರತಿಯೊಂದು ಕ್ಷಣ ಕೂಡ ನಮ್ಮ ಅಪ್ರೋಚ್ ಸಿನ್ಸಿಯರ್ ಆಗಿರ್ಬೇಕು. ಅದು ಇನ್ಸಿನ್ಸಿಯರ್ ಆಗಿದ್ರೆ ಕಷ್ಟ, ನನಗಂತೂ ಅದು ಇಷ್ಟ ಆಗಲ್ಲ. ಈಗ ಇದು ಪ್ರಶ್ನೆ ಕೇಳ್ತಾ ಇದ್ರಿ, ಇದ್ರ ಹಿಂದೆ ಒಂದಿಷ್ಟು ಪ್ರಶ್ನೆ ಕೇಳಿದ್ರೆ ಮುಂದೆ ಒಂದಿಷ್ಟು ಪ್ರಶ್ನೆ ಕೇಳ್ತೀನಿ, ಈ ಪ್ರಶ್ನೆ ಏನು, ಇದೊಂದು ಪ್ರಶ್ನೆ ಅಂತ ನಿಮ್ಮ ಧೋರಣೆ ಇತ್ತು ಅಂತಂದ್ರೆ ನನಗೆ ಇಷ್ಟ ಆಗಲ್ಲ. ಪ್ರತಿಯೊಂದು ಪ್ರಶ್ನೆ ಕೂಡ ಅಷ್ಟೇ ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ ನೀವು ಅನ್ಕೋಬೇಕಾದನ್ನ ಈ ಪ್ರಶ್ನೆ ಕೇಳ್ತೀನಂತ ಅದೇ ಶ್ರದ್ಧೆಯಿಂದ ನೀವು ಅದನ್ನು ಕೇಳ್ಬೇಕು ನನಗೆ. ಅದು ಸಂತೋಷ, ಅದು ನಿಮ್ಮ ನಿಷ್ಠೆ ತೋರ್ಸುತ್ತೆ ನಿಮ್ಮ ಕೆಲಸದ ಮೇಲೆ. ಆ ನಿಷ್ಠೆ ನನಗೆ ಕಾಣಿಸ್ತಿರ್ಲಿಲ್ಲ ಅಲ್ಲಿ. ನಾನು ಬೇಡ್ಕೊಂಡಿದ್ದೀನಿ, ನೀವೇ ಬಂದು ನಿರ್ದೇಶನ ಮಾಡಿ ಸರ್, ಅವ್ರದೇ ಹೆಸರಿದೆ ಟೈಟ್ಲ್ ಅಲ್ಲಿ, ಅವರು ತಗೋತಾರೆ ಅವರು, ನೀವೇ ಬಂದು ನಿರ್ದೇಶನ ಮಾಡಿ ಸರ್ ಅಂತ ಬೇಡ್ಕೊಂಡಿದ್ದೀನಿ ನಾನು. ಇಲ್ಲ, ನಮ್ದು ಒಂದು ಹಂತ ಅಂತ ಕೇಳಿದರು. ನಾನು ಅದನ್ನೇ ಹೇಳಿದ್ದೀನಿ, ಇದು ನಾನು ಬೇರೆ ಧಾರಾವಾಹಿಗಳ ಬಗ್ಗೆ ಗೊತ್ತಿಲ್ಲ ಸರ್, ಆದ್ರೆ ಜೊತೆ ಜೊತೆಲಿ ಧಾರಾವಾಹಿ ನಿಮಗೊಂದು ಪ್ರಭಾವಳಿ ಇದನ್ನು ಹೇಳಿದ್ದೀನಿ ನಾನು. ಬನ್ನಿ, ದಯವಿಟ್ಟು ಬನ್ನಿ, ಡೈರೆಕ್ಟ್ ಮಾಡಿ. ಅರ್ಥನೇ ಮಾಡ್ಕೊಂಡಿಲ್ಲ. ಆಮೇಲೆ ಏನ್ ಮಾಡಿದ್ರು, ಏನ್ ಸಾಧಿಸಿದ್ರು? ಬ್ಯಾನ್ ಮಾಡಕ್ ಹೋದ್ರು ಬ್ಯಾನ್ ಮಾಡಕ್ ಆಗ್ಲಿಲ್ಲ. ಅದೆಲ್ಲ ಧಾರಾವಾಹಿ ನಮ್ಮ ಮೀಡಿಯಾ ಚಾನೆಲ್ ಅವರು ಅವ್ರಿಗೂ ಹೋಗಿ ಧಮಕಾಯಿಸಿದ್ರು, ಅದಾಗ್ಲಿ ಅವ್ರನ್ನ ಕೇಳಿಲ್ಲ ಅದನ್ನ. ನನಗ್ ಅದಾದ್ಮೇಲೆ ಬೇರೆ ಚಾನೆಲ್ಗಳಿಂದನೂ ನನಗೆ ಆಫರ್ಗಳು ಬಂತು. ಈಗಲೂ ಇದು ಧಾರಾವಾಹಿ ಮಾಡ್ತಿರ್ಬೇಕಾದ್ರೆ ಇನ್ನೊಂದು ನನಗೆ ಧಾರಾವಾಹಿ ಬಂತು ಬೇರೆ ಚಾನೆಲ್ ಇಂದ, ಕಲರ್ಸ್ ಇಂದ ಬಂತು, ಇನ್ನೊಂದು ಧಾರಾವಾಹಿ ಮಾಡ್ತೀರಾ ಅಂತ, ಇದ್ರ ಜೊತೆಗೇನೆ. ಬಟ್ ಇದು ಜೊತೆಯಲ್ಲಿ ಮಾಡಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮಾಡ್ಲಿಲ್ಲ. ನನಗ್ ಜನಗಳದ್ದು ಅವ್ರ ಬಗ್ಗೆ ನನಗ್ ಅವ್ರಿಗೆ ನನ್ನ ಬಗ್ಗೆ ಗೊತ್ತಿದೆ ಅವ್ರಿಗೆ. ಆಮೇಲೆ ನಾನು ವಾಪಸ್ ಹೋಗ್ತೀನಿ, ಕೆಲಸ ಮಾಡ್ತೀನಿ ಅಂತಾನೆ ಹೇಳದ್ನಲ್ಲ ನಾನು. ಅವರೆಲ್ಲ ನಾವು ಬೇರೆಯವ್ರನ್ನ ಇಟ್ಕೊಂಡು ಮಾಡ್ತೀವಿ ಅಂತ ಅವ್ರು ಹೋದ್ರು. ಏನ್ ಸಾಧಿಸಿದ್ರು? ನಾನು ಬೇರೆಯವ್ರ ಬಗ್ಗೆ ನಾನು ಕಾಮೆಂಟ್ ಮಾಡಲ್ಲ, ಬೇರೆಯವ್ರನ್ನ ತಗೋತೀವಿ ಅದು ತಗೋತೀವಿ, ಅದಕ್ಕೆ ಅದು ಅವ್ರಿಗೆ ಬಿಟ್ಟಿದ್ದು, ಅದೆಲ್ಲ ಅವ್ರಿಗೆ ಬಿಟ್ಟಿದ್ದು, ನಾನು ಅವ್ರ ಬಗ್ಗೆ ಕಾಮೆಂಟ್ ಮಾಡಲ್ಲ. ಆದ್ರೆ ಒಂದು ಧಾರಾವಾಹಿ, ಒಂದು ಒಳ್ಳೆ ಪ್ರಾಜೆಕ್ಟ್ ನ ಏನ್ ಮಾಡಿದ್ರಿ ನೀವು?
ಏನ್ ಸಾಧಿಸತ್ರಿ? ಇದರಲ್ಲಿ ಯಾರು ದುರಹಂಕಾರ ಕಾಣಿಸುತ್ತೆ? ಅಷ್ಟೊಂದ್ ಜನ ಕೂತ್ಕೊಂಡು ಮಾತಾಡಿದ್ರೆ ಯಾರು ದುರಹಂಕಾರ ಕಾಣಿಸುತ್ತೆ? ನಾನು ಕೇಸ್ ಹಾಕಿಲ್ಲ. ನಾನು ಮಾನ ಹಾನಿ ಕೇಸ್ ಹಾಕಿದಿದ್ರೆ ಅಥವಾ ಇನ್ನೊಂದು CCI ಅಂತ ಕೇಸ್ ಇದೆ, ಅದನ್ನ ಹಾಕಿದಿದ್ರೆ 10-10 ಕೋಟಿ ಬಿಚ್ಚಬೇಕಾಗ್ತಿತ್ತು ಒಬ್ಬೊಬ್ರು ಅಲ್ಲಿ ಕೂತಿರೋರೆಲ್ರು, ಇನ್ಕ್ಲೂಡಿಂಗ್ the channel ಜನ. 10-10 ಕೋಟಿ ಬೀದಿಗೆ ಬಂದಿರೋರೆಲ್ಲ. ನಾನು ಅವ್ರ ಹಿಂದಿನ ದಿನದಲ್ಲಿ ನನ್ನ ಕುಟುಂಬ ಅಂತ ಹೇಳ್ತೇನೆ. ಜಿ ಕುಟುಂಬ ಅವಾರ್ಡ್ಸ್ ಅಂದ್ರೆ ಏನರ್ಥ? ಜಿ ಕುಟುಂಬ ಅಂದ್ರೆ ಏನು? ನನ್ನ ಕುಟುಂಬನೇ ಅನ್ಕೊಂಡಿದ್ದೆ. ಜಗಳಗಳು ಮನಸ್ತಾಪಗಳು ಸಾಮಾನ್ಯ ರೀ. ಅಂದ್ರೆ ಡೈವರ್ಸ್ ಕೊಡ್ತಾ ಹೋದ್ರೆ ಅದು ಕುಟುಂಬ ಅಲ್ಲ, ಅಲ್ಲಿ ದುರಹಂಕಾರ ಬರುತ್ತೆ ನಿಮ್ಗೆ. ನಾನು ಅದಕ್ಕೆ ಅವ್ರಿಗೆ ಹೇಳಿದೆ, ಬಿಟ್ಟು ಬಿಡಿ ಅದನ್ನ, ಆಗಿದ್ದ ಆಯ್ತು ಬಿಟ್ಟು ಬಿಡಿ. ಕೇಳಲ್ಲ, ಏನ್ ಮಾಡ್ತೀರಾ? ನನಗೆ ಅದಕ್ಕೆ ಕುಟುಂಬ ಅಂತಂದಾಗ ನಾನು ಅವರು ಬರ್ತ್ಡೇಗಳಿಗೆ, ಅವ್ರು ನನ್ನ ಎಷ್ಟೋ ಪಾರ್ಟಿಗಳಿಗೆ ಬಂದಿದ್ದಾರೆ, ನಾನು ಅವ್ರ ಮಕ್ಕಳ ಬರ್ತ್ಡೇಗೆ ಹೋಗಿದ್ದೀನಿ, ನನಗೆ ಅವರೆಲ್ಲ ಕಣ್ಣು ಮುಂದೆ ಬರ್ತಾ ಇದ್ರು. ನಾನು ಕೇಸ್ ಹಾಕಿದ್ರೆ ಅವರು ನನ್ನ ಬಗ್ಗೆ ಗೊತ್ತಿಲ್ಲ, ಅಥವಾ ನನಗ್ ಬೆಲೆ ಕೊಟ್ಟಿಲ್ಲ, ನನ್ನ ಕುಟುಂಬದ ಬಗ್ಗೆ ಬೆಲೆ ಕೊಟ್ಟಿಲ್ಲ, ಏನೇನೋ ಹೇಳಿಕೆಗಳನ್ನ ಕೊಟ್ಕೊಂಡ್ರು. ಅವ್ರಿಗೆ ಅದು ಇಲ್ಲಿ ಹೋಗಿಲ್ಲ, ಅವ್ರು ತೋಚಲಿಲ್ಲ ಅದು. ನಾನು ಅವ್ರ ತರ ನೋಡ್ಬಿಟ್ರೆ ನನಗೆ ಅವ್ರಿಗೆ ವ್ಯತ್ಯಾಸ ಏನು? ನಾನು ಕೋರ್ಟಲ್ಲಿ ಕೇಸ್ ಹಾಕ್ಬಿಟ್ಟು ಕಾಲ್ ಮೇಲೆ ಕಾಲ್ ಹಾಕೊಂಡು ಏನೇ ಆದ್ರೂ ಪರವಾಗಿಲ್ಲ, ಸ್ಟೇ ಆರ್ಡರ್ ಹಾಕಿದ್ರೆ ನಾನು ಬಂದಿದ್ದೀನಲ್ಲ ಈಚೆ, ಸ್ಟೇ ಆರ್ಡರ್ ಹಾಕಿ ಜೊತೆ ಜೊತೆ ಯಾರೇ ನಿಲ್ಬೇಕು ಇಮ್ಮಿಡಿಯೇಟ್ ಆಗಿ, ನಾಳೆಯಿಂದ ಪ್ರಸಾರ ಆಗ್ಲೇಬಾರ್ದು ಮಾಡಿದ್ರೆ ಒಂದು ನಿಮಿಷದ ಕೆಲಸ ಅಲ್ಲ. ಅಷ್ಟೊಂದು ಜನಗಳು ಅಲ್ಲಿ ಊಟ ಮಾಡ್ತಿದ್ದಾರೆ, ಏನಾಗ್ತಿತ್ತು? ಅಥವಾ ಒಂದು ಪ್ರಾಜೆಕ್ಟ್ ಇದೆ, ನಾನು ಪ್ರಾಜೆಕ್ಟ್ ದ್ರೋಹ ಮಾಡಬಾರ್ದು, ನಾನ್ ನಿಲ್ಲಿಸಬಾರ್ದು ಅದನ್ನ. ನಿಲ್ಸೋದು ಒಂದು ನಿಮಿಷದ ಕೆಲಸ ಇಲ್ಲ, ಸ್ಟೇ ಆರ್ಡರ್ ಹಾಕೋದು. ನನಗೆ ಕ್ಯಾಚ್ ಬಂದಿದೆ ಹಂಗೆ, ನಾನು ಹಿಡಿದಿಲ್ಲ ಅದನ್ನ, ನನ್ನ ಕೈಯಲ್ಲಿತ್ತು. ನಾನು ಬೇಡ ಅದು ಆ ಥರದ್ದೆಲ್ಲ ಮಾಡ್ಕೊಂಡು ಏನ್ ಪ್ರಯೋಜನ? ಅಷ್ಟೊಂದು ಜನದ ಅನ್ನ ಕಿತ್ಕೊಂಡ್ಬಿಟ್ಟಿದ್ರೆ ಸ್ಟೇ ಆರ್ಡರ್ ಹಾಕ್ಸಿ ಅವ್ರೇನ್ ಮಾಡಿದ್ರು ಅದರಲ್ಲಿ? ನಾನು ಆ ಥರ ವ್ಯಕ್ತಿ ಅಲ್ಲ ರಾಜ, ಬಟ್ ನಾನು ತುಂಬಾ ಪರ್ಟಿಕ್ಯುಲರ್ ವ್ಯಕ್ತಿ. ನಾನು ಟೈಮ್ ವಿಷಯದಲ್ಲಾಗಿರ್ಬೋದು, ಸ್ಕ್ರಿಪ್ಟ್ ವಿಷಯದಲ್ಲಾಗಿರ್ಬೋದು, ಅಥವಾ ನಾವು ಏನ್ ಮಾಡ್ತೀವೋ ಅದರಲ್ಲಿ ನಾವು ಚೆನ್ನಾಗಿ ಮಾಡ್ತೀವ, ಶ್ರದ್ಧೆಯಿಂದ ಕೆಲಸ ಮಾಡ್ಬೇಕು. ನಾನು ಪರ್ಟಿಕ್ಯುಲರ್ ಅದರಲ್ಲಿ. ನಾನು ಸೂರ್ಯವಂಶ ಮಾಡ್ತಾ ಇದ್ದೀನಿ, ಅವ್ರಿಗೆ ಗೊತ್ತಿಲ್ಲ ನಾನು ಹೇಗಿದ್ದೇನೆ ಅಂತ. ನಾನು ದುರಹಂಕಾರಿನ ಕೇಳಿ ಅವ್ರಿಗೆ.
ಅದಕ್ಕೆ ಬರ್ತಾ ಇದೆ ಸರ್. ಅಲ್ಲೆಲ್ಲ ಮಾತಾಡಿದಾಗ ನಿಮ್ ಜೊತೆ ಕೆಲಸ ಮಾಡಿರೋರೆಲ್ಲರೂ ಒಂದೇ ಹೇಳೋದು, ತುಂಬಾ ಡೆಡಿಕೇಟೆಡ್, ಡಿಸಿಪ್ಲಿನ್ಡ್, ಆಮೇಲೆ ಗ್ರೌಂಡ್ ಟು ಅರ್ತ್, ಹಂಬಲ್ ಅಂತ.
ಬಟ್ ನಿಮಗೆ ಎದುರುಗಡೆ ವ್ಯಕ್ತಿ ಆತರ ಇಲ್ಲ ಅಂತಂದ್ರೆ, ಆತನ ಧೋರಣೆ ಆತರ ಇಲ್ಲ ಅಂತಂದ್ರೆ ನನಗೆ ಕೋಪ ಬರುತ್ತೆ. ಮತ್ ನೀವು ಯಾಕೆ ಈ ಕ್ಷೇತ್ರಕ್ಕೆ ಬಂದಿದ್ದೀರಿ ಅಂತ ನಾನು, ಯಾಕೆ ಬಂದ್ರಿ, ಯಾಕೆ ಕೆಲಸ ಮಾಡ್ತಿದ್ರಿ, ನಿಮಗೆ ಆತರ ಇಲ್ಲ, ಶ್ರದ್ಧೆನೇ ಇಲ್ಲ ಅಂತಂದ್ರೆ ಯಾಕೆ ಬಂದ್ರಿ ನೀವು? ನಾನು ಇದನ್ನ ಹೇಳೋದು ಅವ್ರಿಗೆ ಅಹಂಕಾರ ಅನ್ಸಿದ್ರೆ ನನಗೆ ಗೊತ್ತಿಲ್ಲ, ನನಗದು ಗೊತ್ತಿಲ್ಲ. ಇವ್ ನನಗೆ ದುರಹಂಕಾರ ಇದೆ, ನಿಮ್ಗೆ ಶ್ರದ್ಧೆ ಇಲ್ಲ ರೀ, ಶ್ರದ್ಧೆಯಿಂದ ಕೆಲಸ ಮಾಡಿ ಮುಗಿದೋಯ್ತಲ್ಲಿ. Because ನಾನು ತುಂಬಾ ಪರ್ಟಿಕ್ಯುಲರ್ ಇರೋದ್ರಿಂದ ಕೆಲವ್ರಿಗೆ ಆತರ ಅನ್ಸಿದ್ರೆ ಅನ್ಸ್ಬೋದು, ನನಗ್ ಗೊತ್ತಿಲ್ಲ. ನನಗ್ ಸುಮ್ಮನೆ ಕರೆಸ್ಬಿಟ್ಟು 12 ಗಂಟೆಗೆ ಅಂತ 12 ಗಂಟೆಗೆ ಇರ್ತೀನಿ ನಾನು. ನನಗೆ 12 ಗಂಟೆಗೆ ಆಗ್ಲಿಲ್ಲ ಅಂತಂದ್ರೆ ಫೋನ್ ಆದ್ರೂ ಮಾಡೇ ಮಾಡ್ತೀನಿ. 12 ಗಂಟೆಗೆ 10 ನಿಮಿಷ ತಡ ಆಗ್ತಿದೆ, ನಾನು ಎಲ್ಲ ಸಿಕ್ಕಾಕೊಂಡಿದ್ದೀನಿ, ಬರ್ತೀನಿ. ಬಟ್ ನಾನು ಬೇಕಾಬಿಟ್ಟಿಯಾಗಿ ಲೇಟ್ ಆಗಿ ಬರೋದು ಯಾವತ್ತೂ ಹೋಗಿಲ್ಲ, ಆ ಥರ ಹೋಗೋದೇ ನಾನು. ಕರೆಕ್ಟ್ ಆಗಿ ಇರ್ತೀನಿ ನಾನು. ಕೇಳಿ ಅವ್ರನ್ನ, ನಾನು ಎಷ್ಟು ಟೈಮ್ ಕರೆಕ್ಟ್ ಆಗಿ ಇರ್ತೀನಿ ಅನ್ನೋ ಕೇಳಿ.
ಹೌದು ಸರ್,
ನಾನು ಕರೆಕ್ಟ್ ಆಗಿ ಇರ್ತೀನಿ ಟೈಮಿಗೆ. ಬಟ್ ಸುಮ್ ಸುಮ್ಮನೆ ಯಾವ್ದೋ ಒಂದು ಕಾರ್ಯಕ್ರಮಕ್ಕೆ ಬಂದು ಕರ್ಸಿ, ನಾನು ಕರೆಕ್ಟ್ ಟೈಮಿಗೆ ಕರ್ಸಿ ಸುಮ್ಮನೆ ಕಾಯಿಸೋದು ಗೀಸೋದು ಆ ಥರ ಎಲ್ಲ ಮಾಡಿ ನನಗೆ ಇಷ್ಟ ಆಗಲ್ಲ. ನಮಸ್ಕಾರ ಮಾಡಿ ಹೋಗ್ತಾ ಇರ್ತೀನಿ ನಾನು. ಇದು ದುರಹಂಕಾರ ಅನ್ಕೊಂಡು ನನಗೆ ಗೊತ್ತಿಲ್ಲ.
ಇಲ್ಲ, ವ್ಯಾಲ್ಯೂ ಆಫ್ ಟೈಮ್ ಅಲ್ವಾ ಸರ್? ಮುಂಚೆ
I respect the time, I respect you, your invitation, you should respect me, my presence. ನೀವು ರೆಸ್ಪೆಕ್ಟ್ ಇಲ್ಲ ಅಂತ ನಾನು ಅಲ್ಲಿ ಇದ್ದೇನೆ ಪ್ರಯೋಜನ. ಮೊನ್ನೆ ಯಾವ್ದೋ ಒಂದು ಕಾಲೇಜ್ ಫಂಕ್ಷನ್ 4 ಅವರ್ ನೀವು ಕಾಯಿಸ್ಬಿಟ್ರು ನನಗೆ. ನಮ್ಮ ಹೀರೋಯಿನ್ಗಳು ನಡುವೆ ಇಲ್ಲಿಂದ ಓಡೋಣ ಅಂತ, ಅವ್ರ ನನ್ನ ಪೇಷನ್ಸ್, ನನ್ನ ಪೇಷನ್ಸ್ ಇತ್ತು ನನಗೆ. ನಮ್ಮ ಹೀರೋಯಿನ್ಗಳು ಅಂದ್ರೆ ಈಗ ಮರ್ಯಾದೆ ಕೊಡ್ತಾ ಇಲ್ಲ, ಓಡೋಣ ಬನ್ನಿ. ನನಗೂ ಸರಿ ಅನ್ನಿಸ್ತು, ಹೊರಟೆ ನಾನು ಕೂಡ. 4 hour it's criminal wastage of time and it's a crime to make one wait for so much of time. ಅವೆಲ್ಲ ಹಂಗ ಆಗಿರಬಾರ್ದು. Particular, I am particular about few things ಅಷ್ಟೇ. ಅದೇ ನೀವು ಅಹಂಕಾರ ದುರಹಂಕಾರ ಅನ್ಕೊಂಡ್ರೆ ಗೊತ್ತಿಲ್ಲ.
ಅದೇ ಸರ್, ಕೆಲವೊಬ್ರು ಆಟಿಟ್ಯೂಡ್ನೇ ಡಿಫ್ರೆಂಟ್ ಆಗಿ ತಗೊಂಡ್ಬಿಡ್ತಾರೆ. ಆಟಿಟ್ಯೂಡ್ ಅಂದ್ರೇನೆ ದುರಹಂಕಾರ ಅನ್ಕೋತಾರೆ. ಅದೇ ಒಂಥರ ತಪ್ಪು.
ಯಾವ ತರ ಆಟಿಟ್ಯೂಡ್ ಅದನ್ನ ಹೇಳಿ ನನಗೆ, ಯಾವ ತರ ಆಟಿಟ್ಯೂಡ್? ನಿಮ್ದೊಂದು ಟೈಮಿಂಗ್ ಇದೆ. 1.5 ವರ್ಷ ಜೊತೆ ಜೊತೆಲಿ ನಾನು ಡೇ ಅಂಡ್ ನೈಟ್ ನನ್ನ ಕೈ ನನ್ನನ್ನ ಹಿಂದೆ ಬಿಟ್ರು. ಏನೋ ಹತ್ಕೊಂಡು ಕರೆದು ಎಲ್ಲ ಹೇಳಿ ಸುಳ್ಳು ಕಥೆಗಳನ್ನ ಹೇಳಿ ನನ್ನ ಕೈಲಿ ರಾತ್ರಿ ಬೇರಾತ್ರಿ ಕೆಲಸ ಮಾಡ್ಸೋದು ಮಾಡ್ದೆ ಕೂಡ. ಆಮೇಲೆ ನನಗೆ ಗೊತ್ತಾಯ್ತು, ಸತ್ಯಾಂಶ ಗೊತ್ತಾಯ್ತು ನನಗೆ. ಅವರು ಹೇಳೋದು, ನಮ್ಮ ಸೆಟ್ಟಲ್ಲೇ ಹೇಳೋದು, ಅವ್ರು ಸುಳ್ಳು ಹೇಳ್ತಾರೆ ಸರ್, ನೀವ್ ಯಾಕೆ ಅವ್ರ ಮಾತು ಕೇಳ್ತೀರಾ, ಲಾಸ್ಟ್ ಒಂದ್ SERIAL ಅಲ್ಲಿ ಹಂಗೆ ಹೇಳಿ ನಮ್ಗೆ ದುಡ್ಡೇ ಇಲ್ಲ, ಅದು ಇಲ್ಲ, ಇದು ಇಲ್ಲ ಅಂತ ಹೇಳ್ಬಿಟ್ಟು ಗೃಹ ಪ್ರವೇಶದ ಕಾರ್ಡ್ ಕೊಟ್ರು ಸರ್ ನಮ್ಗೆ. ಅವ್ರನ್ನ ನಂಬೇಡಿ ಸರ್. ನಮ್ಗೆ ಯಾವಾಗ ಗೊತ್ತಾಯ್ತು, ಸುಮ್ಮನೆ ಹಿಂಡ್ತಾ ಇದಾರಲ್ಲ. ಆಮೇಲೆ ನನ್ನ ಶೂಟಿಂಗ್ ಡೇಟ್ಸ್ ಒಂದಿಷ್ಟು ಡೇಟು, ಅದರಲ್ಲಿ ಡಬಲ್ ಟ್ರಿಪಲ್ ಕೆಲಸ ಮಾಡಿಸಿದ್ರೆ ನನಗೆ ಒಬ್ಬ ಕಲಾವಿದನಾಗಿ ನನ್ನ ಡೇಟ್ ಕಮ್ಮಿ ತಾನೆ, ನನಗ್ ನಷ್ಟ, ಅವ್ರಿಗೂ ಲಾಭ, ನನಗೆ ನಷ್ಟ.
ಹ್ಮ್. ಹೌದು
ಒಬ್ಬ ಕಲಾವಿದಾಗಿ ನಾನು ಊಟ ಮಾಡೋಕ್ಕೂ ರಾತ್ರಿ ಬಂದು ನನಗೊಂದು ಹಣ್ಣು ತಿಂತಾ ಇದ್ದೆ ನಾನು ಅಷ್ಟೇ.
ಹೌದು. ಹ್ಮ್
ರಾತ್ರಿ ಅಷ್ಟು ಲೇಟಾಗಿ ಬಂದ್ರೆ ಎಷ್ಟೊತ್ತು ದಿವಸ ಅಂತಿಲ್ಲ, ರಾತ್ರಿ ಬೇರಾತ್ರಿ ಬೆಳಗಿನ ಜಾವದವರೆಗೂ ಕೆಲಸ ಮಾಡಿದೆ ನಾನು.
ಹ್ಮ್ ಹ್ಮ್
ಯಾಕೆ ಮಾಡಿದೆ? ಆಮೇಲೆ ಗೊತ್ತಾಯ್ತು ನನಗೆ. ಆಮೇಲೆ ನಾನು ಟೈಮ್ ಸೆಟ್ ಮಾಡಿದೆ, ಇಲ್ಲಿಂದ ಇಷ್ಟು 9 ಗಂಟೆಗೆ ನಾನು ಕೆಲಸ ಮಾಡಿದೆ.
ಹ್ಮ್
ಅಷ್ಟಕ್ಕೂ 10 ಸತಿ ಬಂದು ಹೇಳೋರು, ಸರ್ ಮಾಡಿ ಸರ್, ಮಾಡಿ ಸರ್, ಮಾಡಿ.
ಹ್ಮ್
ಅದೇ ಮಾಡಿದ್ದೀನಿ ನಾನು.
ಹ್ಮ್
ಒಂದೊಂದು ಚಂಕೆ ಕೇಳೋರು, ಸರ್ ಇದನ್ನ ಮಾಡ್ಕೊಡಿ, ಇದನ್ನ ಮಾಡ್ಕೊಡಿ, ಅದೇ ಮಾಡಿದ್ದೀನಿ ನಾನು. ಎಷ್ಟು ಅಂತ ಮಾಡೋದು, ಎಷ್ಟು ಅಂತ ಹಿಂಡ್ತೀರಾ ನನ್ನ?
ಹ್ಮ್
ಕೋಪ ಬರಲ್ವಾ? ತಿರ್ಗಾ ನೀವು ಪ್ರತಿ ಸತಿ ನೀವು ಕೇಳ್ತಾನೆ ಇದ್ರೆ ಅವಾಗ ನಾನು ಕೋಪಿಸ್ಕೊಂಡ್ರೆ ಅದು ದುರಹಂಕಾರ ಅಂತ ಅನ್ಕೊಂಡ್ರೆ ಏನಂತೀರ ಅದಕ್ಕೆ?
ಹ್ಮ್ ಹ್ಮ್. ಇಲ್ಲ.
ಇಷ್ಟೆಲ್ಲಾ ಮಾಡಿದ್ದೀನಲ್ಲ ರಾಜ, ಮತ್ ನೀವು ಹಿಂಡಿಸ್ಕೊತಾನೆ ಇದ್ರೆ ಹೆಂಗೆ?
ಹ್ಮ್ ಹ್ಮ್
ಈಗ ನಾನು ಕರೆಕ್ಟ್ ಆಗಿ ಟೈಮ್ ಮಾಡಿದ್ದೀನಿ, 9 ಅವರ್ ನೀವು ಹೇಳಿದ್ರೆ 9 ಅವರ್ ಮಾಡಾಯ್ತು.
ಹ್ಮ್
ತಿರ್ಗಾ ಒಂದು ಅರ್ಧ ಗಂಟೆನೂ ಜಾಸ್ತಿನೇ ಆಯ್ತು. ಈಗ ನಿನ್ನೆನೂ ಮಾಡಾಯ್ತು, ನಾನು ಅಂತ 2.5 ಅವರ್ ಜಾಸ್ತಿ ಮಾಡಿದೆ ನೀವು ಕೇಳ್ಕೊಂಡ್ರೆ ಅಂತ.
ಹ್ಮ್ ಹ್ಮ್
ಇವತ್ತು ಕೇಳ್ತಾ ಇದ್ದೀರಿ,
ಹ್ಮ್
ನಾನು ಏನ್ ಮಾಡ್ಲಿ ಅವಾಗ? ಕೋಪಿಸ್ಕೊಳ್ದೆ ನೀವು ಹಂಗಂದ್ರೆ ನಾವು ಅಲ್ಲೇ ಅಲ್ಲೇ ಬಿದ್ಕೊಂಡಿರ್ಬೇಕು ನಾವು.
ಹ್ಮ್.
ಅವಾಗ ನಾನು ತುಂಬಾ ಅದ್ಭುತವಾದ ವ್ಯಕ್ತಿ ಅಂತ ಅನಿಸ್ಕೊಳ್ಳೋದ್ರಲ್ಲಿ ಏನ್ ಅರ್ಥ ಇದೆ?
ನೀವು ಕೆಲವೊಂದ್ಸಲಿ 12 to 5 ಅಷ್ಟೇ ನಿಮ್ಗೆ ಬ್ರೇಕ್ ಸಿಗ್ತಾ ಇದ್ದಿದ್ದು ಸರ್. ಮಿಡ್ ನೈಟ್ 12 ಬಂದ್ರೆ 5 ಎದ್ದೋಗ್ತಾ ಇದ್ರಿ SERIAL ಅಲ್ಲಿ ಮಾಡ್ಬೇಕಾದಾಗ. ಅಷ್ಟೆಲ್ಲ ಮಾಡಿದ್ಮೇಲೂ ಈ ತರ ಹೇಳೋದಂದ್ರೆ
ನಾನು ಅದಕ್ಕೆ ಅವ್ರು ದ್ರೋಹ ಮಾಡಿದ್ದಾರೆ, ನನ್ನ ಜೊತೆಗೆ ಮೋಸ ಮಾಡಿದ್ದಾರೆ ನನಗೆ.
ಹ್ಮ್
ಅವ್ರು ಅದಕ್ಕೆ ಹೇಳಿದೆ ನಾನು, ನಿಮ್ಮ ಮಕ್ಕಳ ಮೇಲೆ ಆಣೆ ಮಾಡಿ ನೀವು ಇದನ್ನ ಆರೋಪಗಳನ್ನು ಹೊರಿಸಿ ನನ್ನ ಮೇಲೆ ಅಂತ.
ಹ್ಮ್
ಅವ್ರ ಮಕ್ಕಳ ಮೇಲೆ ಆಣೆ ಮಾಡ್ಲೇ ಇಲ್ವಲ್ಲ ಅವ್ರು.
ಹ್ಮ್
ಹೇಳಿದೆ ನಾನು, ಚಾಲೆಂಜ್ ಕೊಟ್ಟೆ ನಾನು, ಮಕ್ಕಳ ಮೇಲೆ ಆಣೆ ಮಾಡಿ ನನ್ನ ಮೇಲೆ ಆರೋಪಗಳನ್ನು ಹೊರಿಸಿ.
ಹ್ಮ್
ಮಾಡ್ಲಿಲ್ಲ ಅವರು. ಯಾಕೆ ಮಾಡ್ಲಿಲ್ಲ? ಸುಳ್ಳು ಹೇಳ್ತಾ ಇದ್ದಾರೆ ಅವರು, ಮೋಸ ಮಾಡಿದ್ದಾರೆ ನನಗವರು.
ಹ್ಮ್. ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾರಾದ್ರೂ ನಿಂತಿದಾರ ಸರ್? ಅಂದ್ರೆ ಇಲ್ಲ ಅವರೇ?
ನನಗ್ ಗೊತ್ತದು, ಬಟ್ ಅವ್ರು ಬಹಿರಂಗವಾಗಿ ಬರ್ತಾ ಇಲ್ಲ, ನಾನು ಬಹಿರಂಗವಾಗಿ ಹೇಳ್ತಾ ಇಲ್ಲ. ನನಗ್ ಗೊತ್ತು.
ಸೊ ಹಿಂದ್ಗಡೆಯಿಂದ ಯಾರೋ ಆಟ ಆಡಿಸ್ತಾರೆ.
100% ಇದ್ದಾರೆ, 100% ಇದ್ದಾರೆ. ಅದಕ್ಕೆ ಕಾರಣನೇ ಬೇರೆ. ಅದಕ್ಕೂ ನಮ್ಮ ಸೀರಿಯಲ್ಗೂ ಅಥವಾ ಇವ್ರ ಆರೋಪಗಳನ್ನು ಹೊರಿಸಿದ್ದಕ್ಕೂ ಸಂಬಂಧವೇ ಇಲ್ಲ. ಅದು ನನಗೆ ಇತ್ತೀಚೆಗೆ ಗೊತ್ತಾಯ್ತು.
ಹ್ಮ್
ನನಗೊಂದು ದೊಡ್ಡ ಪ್ರಶ್ನೆ ಇತ್ತು, ಏನ್ರಿ ಇದು, ಏನ್ ಹೇಳ್ತಾ ಇದ್ದಾರೆ ಇವ್ರುಗಳು ಅಂತ, ಯಾಕಿದೆ ಅಂತ. ನಾನು ಅದು ಇತ್ತೀಚೆಗೆ ಗೊತ್ತಾಯ್ತು. ಅದು ಕಾರಣ ಅಸಹ್ಯವಾಗಿದೆ. ಅದು
ಸಿಲ್ಲಿ ಮ್ಯಾಟರ್ಗೋಸ್ಕರ ಇಷ್ಟೊಂದೆಲ್ಲ.
ಸ್ವಾರ್ಥ, ತನ್ನ ಸ್ವಾರ್ಥದಕ್ಕೋಸ್ಕರ ಆಗಿರೋ ವಿಷಯ,
ಹ್ಮ್.
ಅಸಹ್ಯವಾಗಿದೆ ಅದು. ಅದಕ್ಕೋಸ್ಕರ ನಿಮ್ಮ ಪ್ರಾಜೆಕ್ಟ್ನ ಹಾಳು ಮಾಡ್ತೀರಾ ಅಂತಂದ್ರೆ ಅದಕ್ಕಿಂತ ದೊಡ್ಡ ಪಾಪ ಯಾವುದೂ ಇಲ್ಲ.
ಹ್ಮ್.
ನಾನು ಅದಕ್ಕೆ ಕೋರ್ಟ್ ಕೇಸು ಅದು ಇದು ಯಾಕೆ ಬಿಟ್ಬಿಟ್ಟೆ ನಾನು ಅದನ್ನ.
ಹ್ಮ್
ಎಲ್ಲದಕ್ಕಿಂತ ದೊಡ್ಡ ಕೋರ್ಟ್ ಅಲ್ಲಿದೆ.
ಹ್ಮ್
ದೇವ್ರು ನೋಡ್ಕೊಂಡು ನೋಡ್ತಾ ಇದ್ದಾನೆ, ದೇವರೇ ನನಗೆ ನ್ಯಾಯ ಕೊಟ್ಟೇ ಕೊಡ್ತಾನೆ. ನಾನು ಅವ್ರಿಗೆ ಶಿಕ್ಷೆ ಏನಾಗಬೇಕು ಅದು ಹಾಗೆ ಆಗುತ್ತೆ. ನಾವೆಲ್ಲರೂ ನೋಡೇ ನೋಡ್ತೀವಿ. If you are lucky will see.
ಹ್ಮ್ ಹ್ಮ್
ಅವ್ರಿಗೆ ಶಿಕ್ಷೆ ಆಗೋದು ಗ್ಯಾರಂಟಿನೇ. If you are lucky will see,
hmm.
100%.
ಇವಾಗಲೇ ಯಾವ್ದಾದ್ರು ಕಾಂಟ್ಯಾಕ್ಟ್ ಅಲ್ಲಿ ಇದಾರ ಸರ್?
ಯಾರಿಲ್ಲ ಕಾಂಟ್ಯಾಕ್ಟ್. ಯಾವ ಮುಖದಲ್ಲಿ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾರ ಅವರು? ಯಾವ್ದಾದ್ರು ಮದುವೆ ಗಿದುವೆ ಮೇಲೆ ಹೋದ್ರೆ ಕಳ್ಳರ ತರ ಅಲ್ಲಲ್ಲಿ ಓಡಾಡ್ತಾ ಇರ್ತಾರೆ, ನನ್ ಮುಂದೆನೆ ಬರಲ್ಲ.
ಅಟ್ಲೀಸ್ಟ್ ಕೇಳಿದ್ರ ಸರ್, ಏನಕ್ಕೆ ಈ ತರ ಹೀಗ್ ಮಾಡಿದ್ರಿ, ಏನ್ ಸಿಕ್ತು, ಏನಕ್ಕೆ ಈ ತರ ಮಾಡಿದ್ರಿ?
ಅವಾಗ್ಲೂ ಏನೇ ಅವ್ರು ಅವರೇ ಕೇಳ್ಕೋಬೇಕು, ಯಾಕೆ ಈ ತರ ಮಾಡಿದ್ವಿ, ಏನಾಯ್ತಿದ್ರು, ಏನ್ ಸಾಧಿಸಿದ್ವಿ ನಾವು ಅಂತ ಅವ್ರವರನ್ನೇ ಕೇಳ್ಕೋಬೇಕು.
ಅವ್ರಿಗೆ ನಷ್ಟನೇ ಆಗಿದೆಯಲ್ಲ ಸರ್?
100% ನಷ್ಟ ಆಗಿದೆ. SERIAL ಹೋಯ್ತಲ್ಲ, ಒಂದು ಸೂಪರ್ ಹಿಟ್ SERIAL, ನಿಮ್ಮ ಹೆಸರಲ್ಲಿರೋ ಒಂದು SERIAL ಇದು ಈಗ ಹೇಳಕ್ಕೆ ಆಗಲ್ಲ.
ಹೌದು.
ನೀವು ನಾವು ಜೊತೆ ಜೊತೆಲಿ ಮಾಡೋದು ಅಂತ ಹೇಳಕ್ಕೆ ಆಗಲ್ಲ.
ಹ್ಮ್
ಹೇಳಿದ್ರೆ ನಮ್ಮ ಹೆಸರು ಹೇಳಬೇಕು,
ಹೌದು.
ಹೇಳಕ್ಕೆ ಆಗಲ್ವಲ್ಲ.
ಹೌದು.
ಏನ್ ಪ್ರಯೋಜನ ಬಂತು ನಿಮ್ಗೆ? ನಮ್ಮ ಸಾಂಗ್ ಜೊತೆ ಜೊತೆಲಿ ಹಾಡು, ಶೀರ್ಷಿಕೆ ಹಾಡು ಅಷ್ಟೊಂದು ಕೋಟಿ ಆಗಿತ್ತು, ತಗೊಂಡ್ಬಿಟ್ರು ಯೂಟ್ಯೂಬ್ ಇಂದ. ಯಾರಿಗ್ ನಷ್ಟ?
ಹೌದು.
ಈಗ ಸ್ಟ್ಯಾಚು ಮಾಡದೇ ಇರೋ ತರ ಆಯ್ತದು. ಯೂಟ್ಯೂಬ್ ಇಂದ ತೆಗೆದ್ಬಿಟ್ರು. ಈಗ ಯಾವ್ದೋ ಒಂದು ತುಂಬಾ ಕಮ್ಮಿ ಇರೋ ವ್ಯೂಸ್ದು ಇಟ್ಟಿದ್ದಾರೆ ಸುಮ್ನೆ. ಅದು 1.5 ಕೋಟಿ ಮೇಲೆ ಹೋಗಿತ್ತು, 2 ಕೋಟಿ ಹತ್ತತ್ರ ಆಗಿತ್ತು.
24 ಅವರ್ಸ್ ಅಲ್ಲಿ ಹೈಯೆಸ್ಟ್ ವ್ಯೂಸ್ ಬಂದಿರುವಂತ ಸಾಂಗ್.
ಅದು ಕಲ್ಟ್ ಸಾಂಗ್ ಅದು.
ಹ್ಮ್
ಅದು ನಾನು ಹೋಗಾದ್ಮೇಲೂ ಅದು ಇರುತ್ತದು.
ಹ್ಮ್ ಹ್ಮ್ ಹ್ಮ್
ಬಹುಶಃ ಅದು ಯಾರಾದ್ರೂ ಅದು ಹಾಕಿ ಹಾಕ್ತಾರೆ ನಾನು ಹೋಗಾದ್ಮೇಲೆ. ಅದು ತುಂಬಾ ದೊಡ್ಡ.
ಹ್ಮ್
ಬಟ್ ನಾನು ಹೇಳೋದು ಈ ಸ್ಟ್ಯಾಚು ತರ ಇಟ್ರೋ ಇಡ್ತಾರೋ ಬಿಡ್ತಾರೋ ಆ ತರ ಯೂಟ್ಯೂಬ್ ಅಲ್ಲಿ ಆ ಸಾಂಗ್ ಇಡ್ತಾರೋ ಬಿಡ್ತಾರೋ, ಜನರ ಮನಸ್ಸಲ್ಲಂತೂ ಇದ್ದೇ ಇದೆ ಆ ಹಾಡು ಶಾಶ್ವತವಾಗಿ ಉಳ್ಕೊಳ್ಳುತ್ತದು.
ಹ್ಮ್ ಹ್ಮ್ ಹೌದು. ಹ್ಮ್
ಆಯ್ತಲ್ಲಿ ಯಾವಾಗಲೂ ಏನಾದ್ರೂ ಮಾಡ್ಬೇಕಂದ್ರೆ ಇದರಿಂದ ಏನ್ ಸಾಧನೆ ಅಂತ ಯೋಚನೆ ಮಾಡ ಮನುಷ್ಯ.
ಹ್ಮ್ ಹ್ಮ್
ತನ್ನದೇ ದುರಹಂಕಾರದಲ್ಲಿ ಇದ್ಬಿಟ್ರೆ ಏನ್ ಸಾಧಿಸಿದ್ರಪ್ಪ ಅನ್ನೋದಾಗತ್ತೆ.
ಹ್ಮ್
ಎಷ್ಟೋ ಎಂಡಾರ್ಸ್ಮೆಂಟ್ಸ್ ಕಳ್ಕೊಂಡ್ರು, ಟೈಮಿಂಗ್ ಕಳ್ಕೊಂಡ್ರು, ಎರಡು ಸತಿ ಟೈಮ್ ಸ್ಲಾಟ್ಸ್ ಚೇಂಜ್ ಮಾಡಿದ್ರು, 8:30ರಿಂದ 9:30 ಮಾಡಿದ್ರು, 9:30ರಿಂದ 10 ಗಂಟೆ ಮಾಡಿದ್ರು, ಪೊರ್ಲ ಹಾಕಿದ್ರು ಅದು.
ಹ್ಮ್ ಹ್ಮ್ ಹ್ಮ್
ಸಿ, ನೀವು ಆ ಧಾರಾವಾಹಿ ನಿಮ್ಗೆ ಅಷ್ಟೊಂದು ಕೊಟ್ಟಿತ್ತು, ನೀವು ಅದಕ್ಕೇನ್ ಕೊಟ್ರಿ?
ಹ್ಮ್
ಅವಾಗ ಧಾರಾವಾಹಿ ಏನ್ ಮಾಡುತ್ತೆ?
ಹ್ಮ್
ಆ ಧಾರಾವಾಹಿನೂ ಅಂದ್ರೆ ಅದು ಜೀವನೇ ಅದು.
ಹ್ಮ್
ನೀವು ಅದಕ್ಕೆ ಅಷ್ಟೊಂದು ನೋಯಿಸ್ಬಿಟ್ಟಾಗ ಆ ಧಾರಾವಾಹಿ ನಿಮಗೆ ವಾಪಸ್ ಏನ್ ಕೊಡುತ್ತೆ?
ಹ್ಮ್ ಹ್ಮ್
ಅಷ್ಟೇ. ಅದು ಅವ್ರು ಮಾಡಿದ್ದು ದೊಡ್ಡ ಪಾಪ ಇದು, ಅವ್ರು ಕಟ್ಕೊಂಡಿದ್ದ ದೊಡ್ಡ ಪಾಪ ಇದು.
ಹ್ಮ್ ಹ್ಮ್.
ಅದಕ್ಕೆ ಶಿಕ್ಷೆ 100% ಇದೆ. ನಾವೆಲ್ಲರೂ ನೋಡೇ ನೋಡ್ತೀವಿ ಅದನ್ನ.